ವೈಟ್ ಕಲ್ಲಲ್ಲಿ ಇರುತ್ತೆ. ಯಾರು ಶ್ರೀಕೃಷ್ಣ ವೈಟ್ ಶಿಲೆಯಲ್ಲಿ ಇರ್ತಾರೆ, ಇಲ್ಲಿ ಬ್ಲ್ಯಾಕ್ ಶಿಲೆ.
ಹ್ಮ್ ಶಿಲೆ.
ಇದು ಹೆಂಗೆ ಇಲ್ಲಿ ಇದಾಯ್ತು ಅನ್ನೋದು ನಾನು ಹೇಳ್ತೀನಿ. ಪೂರಿಯಲ್ಲಿ ಒಬ್ರು ಇವರು ತುಂಬಾ ರಿಚೆಸ್ಟ್ ಪಾಂಡ ಇರ್ತಾರೆ.
ಕೇಳ್ಸಲ್ಲ.
ಅಂದ್ರೆ ನಮ್ಮ ಐನೂರು ಅಂತಿರಲ್ಲ, ಪುರೋಹಿತರು ಅಂತಿರಲ್ಲ, ಆ ಥರ ತುಂಬಾ ರಿಚೆಸ್ಟ್ ಅವ್ರು ಇರ್ತಾರೆ.
ಪುರೋಹಿತರು. ಹ್ಮ್.
ಅವರು ಇಡೀ ದೇಶ ಪಾದಯಾತ್ರೆ ಮಾಡಬೇಕು ಅನ್ಕೊಂತಾರೆ. ಇಡೀ ದೇಶ ಪಾದಯಾತ್ರೆ ಮಾಡ್ಬಿಟ್ಟು ಎಲ್ಲ ದೇವ್ರ ದರ್ಶನ ಪಡಿಬೇಕು ಅನ್ಕೊಂಡು ಆ, ಹೊರಡ್ತಾರೆ. ಹೊರಟಾಗ ಅವ್ರ ಜೊತೆ ಒಂದು ಸ್ವಲ್ಪ ಮುಂದೆ ಹೋದಾಗ ಅವ್ರಿಗೆ ಒಂದು ಸುಸ್ತಾಗತ್ತೆ, ಜಾಸ್ತಿ ಸುಸ್ತಾಗತ್ತೆ. ಒಂದು ಮರದ ಕೆಳಗಡೆ ಕೂತ್ಕೊಂತಾರೆ. ಕೂತ್ಕೊಂಡ್ಮೇಲೆ ಒಬ್ಬ ಚಿಕ್ಕ ಹುಡುಗ, ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಇರೋ ಥರ ಒಬ್ಬ ಹುಡುಗ ಇವ್ರ ಹತ್ರ ಜಾಯಿನ್ ಆಗ್ತಾರೆ. ಆ ಹುಡುಗ ಕೇಳ್ತಾನೆ, ಎಲ್ಲಿ ಹೊರಟಿದ್ದೀರಾ ನೀವು? ಕೇಳ್ತಾ ಇದೆ, ಎಲ್ಲಿ ಹೊರಟಿದ್ದೀರಾ ನೀವು ಅಂತ ಕೇಳಿದಾಗ ಅವರು ಹೇಳ್ತಾರೆ ಇವ್ರಿಗೆ, ನಾನು ಈ ಥರ ಪಾದಯಾತ್ರೆ ಹೋಗ್ತಾ ಇದ್ದೀನಿ, ಪಾದಯಾತ್ರೆದಲ್ಲಿ ಎಲ್ಲ ದೇವ್ರ ದರ್ಶನ ಮಾಡಬೇಕು ಅನ್ಕೊಂತಾ ಇದ್ದೀನಿ ಅಂತ ಹೇಳಿದಾಗ, ಸರಿ ನಾನು ನಿಮ್ದು ಸೇವೆ ಮಾಡ್ಕೊಂಡು ನಾನು ಬರ್ತೀನಿ ಅಂದಾಗ ಅವ್ರು ಹೇಳ್ತಾರೆ, ಸರಿ ಆಯಿತು ಬಾ ಅಂತಾರೆ. ಈ ಹುಡುಗ ಅವ್ರ ಜೊತೆನೆ ಈ ಪಾದಯಾತ್ರೆ ಹೊರಡ್ತಾನೆ. ಅವ್ನು ತುಂಬ ಪೂರು, ಅಂದರೆ ಬಡವ ಬಡವ. ಅವ್ರ ಜೊತೆಯಲ್ಲೇ ಸೇವೆ ಮಾಡ್ಕೊಂಡು ಅವ್ರು ಸುಸ್ತಾಗದಾಗ ಕಾಲು ಹೊತ್ಕೊಂಡು ಕೈ ಹೊತ್ಕೊಂಡು ಅವ್ರ ಸೇವೆ ಬ ಅವ್ರದ್ದು ಲಗೇಜ್ ಎಲ್ಲ ಹೊತ್ಕೊಂಡು ಅವ್ರ ಹಿಂದೆ ಪೂರ್ತಿ ದೇಶ ಸುತ್ಕೊಂಡು ದರ್ಶನ ಮಾಡಿಕೊಂಡು ಲಾಸ್ಟ್ಗೆ ಪೂರಿಗೆ ಬಂದು ಬಿಟ್ಬಿಟ್ಟು ಬರ್ತಾನೆ. ಆವಾಗ ಲಾಸ್ಟಲ್ಲಿ ಏನಂತಾರೆ ಅಂದರೆ, ಅವ ದೊಡ್ಡ ಇವರು, ನೀನು ಇಷ್ಟೆಲ್ಲ ನನಗೆ ಸೇವೆ ಮಾಡಿದ್ಯಾ, ನಿನ್ಗೇನ ನಾನೊಂದು ಉಡುಗೊರೆ ಕೊಡಬೇಕು, ಏನು ಕೊಡೋದು ಅಂತ ಕೇಳಿದಾಗ ನಿಮ್ಮ ಅದೆಲ್ಲ ಏನು ಬೇಡ ಅಂತ ಇವ್ರು ಹೇಳ್ತಾರೆ. ಅವ್ರಿಗೆ ಅನ್ಸುತ್ತೆ, ನೋಡಿ ಈ ಥರ ಒಳ್ಳೆ ಹುಡುಗ ನನಗೆ ಅಳಿಯ ಆದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಆ ಹುಡುಗನ್ಗೆ ಮಾತು ಕೊಡ್ತಾರೆ, ನನ್ನ ಮಗಳನ್ನ ನೀನು ಕೊಟ್ಟು ಮದುವೆ ಆಗ್ತೀನಿ, ಒಪ್ಕೊಂತೀಯ ನೀನು ಅಂತ. ಈ ಹುಡುಗ ಹೇಳ್ತಾನೆ, ಇಲ್ಲ ಇಲ್ಲ ನೀವೆಲ್ಲ ದೊಡ್ಡ ಇವರು, ನನ್ನ ನಾನು ತುಂಬ ಬಡವ, ನನಗೆಲ್ಲ ಬೇಡ ಅಂತ. ಇಲ್ಲ ಇಲ್ಲ ಆ ಥರ ಏನಿಲ್ಲ, ನನ್ನ ಮಗಳನ್ನ ನೀನು ಕೊಟ್ಟು ಮದುವೆ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾತು ಕೊಡ್ತಾನೆ. ಸರಿ ಆಯಿತು ಅಂತ ಒಪ್ಕೊಂಡು ಇವ್ರು ಅವ್ರನ್ನ ಪೂರಿಯಲ್ಲಿ ಬಿಟ್ಬಿಟ್ಟು ಇವ್ರು ಬಂದ್ಬಿಡ್ತಾರೆ. ಬಂದ ಒಂದು ಎರಡು ಮೂರು ವರ್ಷ ಕಳೆಯುತ್ತೆ. ಈ ಹುಡುಗನಿಗೆ ಜ್ಞಾಪನ ಬರುತ್ತೆ, ಆ ಥರ ಮಾತು ಕೊಟ್ಟಿದ್ರು, ಇವ್ರಿನ್ನ ನನಗೇನು ಇದೇ ಹೇಳಿಲ್ಲ. ಇವ್ರಿಗೆ ಮದುವೆ ಟೈಮ್ ಆಗ್ತಾ ಇದೆ ಅಂದಾಗ ಪೂರಿಗೆ ಬರ್ತಾರೆ. ಬಂದು ಇವ್ರನ್ನ ಮೀಟ್ ಮಾಡ್ತಾರೆ. ಯಾರೋ ಇವರು ಪುರೋಹಿತರನ್ನ ಮೀಟ್ ಮಾಡ್ತಾರೆ.
ಪುರೋಹಿತರು.
ಅವಾಗ ಇವ್ರೇನ ಇವರೆಲ್ಲ ಮನೇಲಿ ಹೇಳಿರ್ತಾರೆ, ದೊ ಈ ಪುರೋಹಿತರು ಮನೇಲಿ ಹೇಳಿರ್ತಾರೆ, ಅವ್ರ ಮನೆಯಲ್ಲಿ ಯಾರು ಒಪ್ಕೊಳಲ್ಲ, ಆ ಥರ ಅವನಿಗೆ ನಮ್ಮ ಹುಡುಗಿ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ದೊಡ್ಡ ಗಲಾಟೆ ಆಗಿ ಡಿಸ್ಕಷನ್ ಆಗಿರುತ್ತೆ. ಇವನು ಒಂದು ಎರಡು ಮೂರು ವರ್ಷ ಬಿಟ್ಕೊಂಡು ಬಂದಾಗ ಕೇಳ್ತಾನೆ, ಇವ್ರೇನಂತಾರೆ, ಇಲ್ಲ ನಾನೇ ಅವಾಗ ನಿನ್ಗೆ ಮಾತು ಕೊಟ್ಟೆ ಅಂತ ಹೇಳ್ಬಿಡ್ತಾರೆ.
ಹ್ಮ್.
ಪುರೋಹಿತರು ನಾನು ಯಾವಾಗ ಮಾತು ಕೊಟ್ಟೆ ಅಂತ ಹೇಳ್ತಾರೆ. ಆವಾಗ ಇವನು ಹೇಳ್ತಾರೆ, ಇಲ್ಲ ಪ್ರಭು ನೀವು ಮಾತು ಕೊಟ್ಟಿದ್ದೀರಾ, ಎಲ್ಲಿ ಮಾತು ಕೊಟ್ಟಿರೋದಂದ್ರೆ ಈ ಮಾತು ಬಂದ್ಬಿಟ್ಟು ವೃಂದಾವನಲ್ಲಿ ಶ್ರೀಕೃಷ್ಣ ಎದುರುಗಡೆನೆ ಮಾತು ಕೊಟ್ಟಿರ್ತಾರೆ. ಈ ಮಾತು ಆ ಶ್ರೀಕೃಷ್ಣ ಎದುರುಗಡೆನೆ ಮಾತು ಕೊಟ್ಟಿರ್ತಾನೆ. ಅದು ಸರಿ ಆಯ್ತು ಅಂತ ಹೇಳ್ಬಿಟ್ಟು ಇವ್ನು ಏನು ಅವ್ರು ಕೇಳ್ತಾರೆ, ನಾನು ನಿನ್ಗೆ ಮಾತು ಕೊಟ್ಟಿರೋದಕ್ಕೆ ಯಾರು ನಿನ್ಗೆ ಸಾಕ್ಷಿ ಇದ್ದಾರೆ ಹೇಳು ಅಂತ. ಇವರಿಬ್ಬರೇ ಮಾತಾಡಿರೋದು ಅಂತ ಇವ್ರಿಗೆ ದೊಡ್ಡವ್ರು ಅನ್ಕೊಂಡಿರ್ತಾರೆ. ಆವಾಗ ಇವನ್ಗೆ ಯೋಚನೆ ಆಗುತ್ತೆ, ನಾನು ನೀವು ಮಾತ್ರ ಇದ್ದಿದ್ದು, ನಮ್ಮ ಜೊತೆ ಇನ್ಯಾರಿದ್ರು ಅಂತ ಯೋಚನೆ ಮಾಡಿದಾಗ ಶ್ರೀಕೃಷ್ಣ ಎದುರುಗಡೆ ಇದ್ದ ನಾವಿಬ್ರು ಮಾತಾಡಿದಾಗ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಅಲ್ಲಿಂದ ವೃಂದಾವನ್ಗೆ ಹೋಗ್ಬಿಟ್ಟು ಆ, ಶ್ರೀಕೃಷ್ಣನ ಪಾದ ಇಟ್ಕೊಂಡು ನೀನು ಬರಲೇಬೇಕು ಅಂತ ಹೇಳ್ಬಿಟ್ಟು ನನ್ಗೆ ಸಾಕ್ಷಿ ಹೇಳಕ್ ನೀನು ಬರಬೇಕು ಅಂತ ಹೇಳ್ತಾನೆ.
ಹ್ಮ್
ಸರಿ, ನಾನು ಶ್ರೀಕೃಷ್ಣ ಪ್ರತ್ಯಕ್ಷ ಆಗ್ಬಿಟ್ಟು ನಾನು ಹೆಂಗೆ ಬರೋಕ್ಕಾಗುತ್ತೆ, ನಾನು ಇಲ್ಲಿ ಶಿಲೆ ಆಗಿದ್ದೀನಿ, ನಾನು ಬರೋಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಆ ಹುಡುಗ ಹೇಳ್ತಾನೆ, ನೀನು ಎಲ್ಲಿ ಬೇಕಾದ್ರೂ ಬರ್ಬೋದು ಪ್ರಭು, ನೀನು ಬರ್ಬೋದು ಬಾ ಅಂದ್ಬಿಟ್ಟು ಕರಿತಾನೆ. ಸರಿ, ನಾನು ಬರ್ತೀನಿ, ನಿನಗೊಂದು ಷರತ್ತು ವಿಧಿಸ್ತೀನಿ ಅಂತ ಹೇಳ್ತಾನೆ. ಕೇಳಿಸ್ತೀಯ ಸರ್? ನಿನಗೆ ಒಂದು ಷರತ್ತು ವಿಧಿಸ್ತೀನಿ ಅಂತ ಹೇಳ್ತಾನೆ. ಆ, ಸರಿ, ಏನು ಷರತ್ತು ಅಂತ ಕೇಳಿದಾಗ, ನೀನು ಮುಂದೆ ಹೋಗ್ತಾ ಇರೋ, ನಾನು ನಿನ್ನ ಹಿಂದೆ ಬರ್ತಾ ಇರ್ತೀನಿ ಅಂತ ಹೇಳ್ತಾನೆ. ಅರ್ಥ ಆಯ್ತಾ? ನೀನು ಮುಂದೆ ಹೋಗ್ತಾ ಇರಬೇಕು, ನಾನು ಹಿಂದೆ ಬರ್ತಾ ಇರ್ತೀನಿ, ನೀನು ಹಿಂದೆ ನೋಡಂಗಿಲ್ಲ, ತಿರುಗಿ ನೋಡಂಗಿಲ್ಲ ಅಂತ ಹೇಳ್ತಾನೆ.
ಹ್ಮ್
ಇವನು ಡೌಟ್ ಕೇಳ್ತಾನೆ, ನಾನು ಮುಂದೆ ಹೋಗ್ತಾ ಇದ್ದೀನಿ ಅಂದ್ರೆ ನೀನು ಹಿಂದೆ ಬರ್ತಾ ಇದೀಯ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಂತ ಕೇಳ್ತಾನೆ. ಸರಿ ಹೇಳ್ತಾನೆ ಶ್ರೀಕೃಷ್ಣ, ನನ್ನ ಕಾಲು ಗೆಜ್ಜೆ ಇದೆ, ಆ ಗೆಜ್ಜೆ ಶಬ್ದ ನಿನ್ಗೆ ಬರ್ತಾ ಇರುತ್ತೆ, ನಾನು ಬರೋದು, ನೀನು ಮುಂದೆ ನಡೀತಾ ಇರಬೇಕು ಅಂತ ಹೇಳ್ತಾನೆ.
ಹ್ಮ್
ಸರಿ ಅಂತ ಒಪ್ಕೊಂಡು ಮುಂದೆ
ಒಂದ್ ಸ್ವಲ್ಪ ಜೋರಾಗಿ ಹೇಳಿ, ಸೌಂಡ್ ಕೇಳಲ್ಲ.
ಬನ್ನಿ ಒಂದ್ ಸ್ವಲ್ಪ
ಕೇಳಿಸುತ್ತೆ.
ಆ ಹೇಳ್ತಾರೆ. ಆ, ಆವಾಗ ಈ ಶ- ಶಬ್ದ ಬಂದಾಗ ಹಂಗೆ ನಡೀತಾ ಇರುತ್ತೆ, ಶಬ್ದ ಬರ್ತಾ ಇರುತ್ತೆ. ಶ್ರೀಕೃಷ್ಣ ಇವನ್ನ ಟೆಸ್ಟ್ ಮಾಡ್ತಾರೆ. ಇವನು ಹಂಗೆ ನಡ್ಕೊಂಡು ಹೋಗ್ತಾನೆ, ಇಲ್ಲ ಶಬ್ದ ಬರಿ ಬರ್ದಿರ ಮಾಡ್ತಾನೆ, ಬರ್ದಿರ ಹಂಗೆ ನಡ್ಕೊಂಡು ಹೋಗ್ತಾ ಇರ್ತಾನೆ ಶ್ರೀಕೃಷ್ಣ. ಇವನಿಗೆ ಡೌಟ್ ಬಂದ್ಬಿಡುತ್ತೆ, ಆ, ಕ- ಕೃಷ್ಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈ ಪ್ಲೇಸ್ ಬಂದಾಗ ಇವರು ಈ ಹುಡುಗ ಬಂದು ಹಿಂಗೆ ತಿರುಗಿ ನೋಡ್ತಾನೆ.
ತಿರುಗಿ ನೋಡಿ.
ತಿರುಗಿ ನೋಡಿದ ತಕ್ಷಣ ಶ್ರೀಕೃಷ್ಣ ಅಲ್ಲೇ ಶಿಲೆ ಆಗ್ಬಿಡ್ತಾನೆ, ಅದೇ ಜಾಗದಲ್ಲಿ ಶಿಲೆ ಆಗ್ಬಿಡ್ತಾನೆ. ಇವತ್ತಿಗೂ ಆ ಕಾಲ್ ಗೆಜ್ಜೆ ಶ್ರೀಕೃಷ್ಣಗೆ ಇವತ್ತು ಇಲ್ಲಿದೆ. ಮೇನ್ ದರ್ಶನ ಮಾಡ್ಬೇಕಾಗಿರೋದು ಕಾಲ್ಗೆಜ್ಜೆ, ಶ್ರೀಕೃಷ್ಣನ ಶಿಲೆ ಕಾಲ್ಗೆಜ್ಜೆ ದರ್ಶನ ಮಾಡ್ಬೇಕಿಲ್ಲಿ.
ಕಾಲ್ಗೆಜ್ಜೆ. ಕಾಲ್ಗೆಜ್ಜೆ.
ದಯವಿಟ್ಟು ಎಲ್ಲರೂ ಇವಾಗ ಟಿಕೆಟ್ ತಗೊಂಡು ಟಿಕೆಟ್ ತಗೊಂಡು ಒಳಗಡೆ ಹೋಗಿ ಶ್ರೀಕೃಷ್ಣ ದರ್ಶನ ಮಾಡ್ಕೊಂಡು ಒಳಗಡೆ ಇಲ್ಲಿ ಬನ್ನಿ. ಹೊರಗಡೆ ಹಿಂಗೆ ಬಂದ್ಬಿಟ್ಟು ಇಲ್ಲೇ ನಮಸ್ಕಾರ ಮಾಡ್ಕೊಂಡು ಹಿಂಗೆ ಹೋಗಿ. ಅವರು ಸುಮ್ಮನೆ ನಿಮ್ಮನ್ನ.